ಹಾಯ್, ಹಲೋ, ನಮಸ್ಕಾರ. ಇವತ್ತಿನ ಹಾಡು ಈ ಸಂಜೆ ಯಾಕಾಗಿದೆ ಸಾಂಗ್ ಬರ್ತದ ನೋಡ್ರಿ, ಕೇಳ್ರಿ, ಸಪೋರ್ಟ್ ಮಾಡ್ರಿ. ಸಂಜೆಗೆ ಬಿಡಾಕತ್ತೀನಿ ವಿಡಿಯೋ ಎಡಿಟ್ ಮಾಡಿ ನೋಡ್ರಿ. ಈ ಸಂಜೆ ಯಾಕಾಗಿದೆ ಸಾಂಗ್ ಕೇಳಿ ಸಪೋರ್ಟ್ ಮಾಡಿ, ವಿಡಿಯೋ ನೋಡಿ, ಆಡಿಯೋ ಕೇಳಿ, ಆದಷ್ಟು ಜನರಿಗೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಆಗಿದ್ದು ಆಗಿರಿ, ಅಲ್ಲಾರ್ದವ್ರು ಆಗ್ರಿ. ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ ಮಾಡಿ ಮಾಡಿ. ಈ ಸಂಜೆ ಯಾಕಾಗಿದೆ ನೋಡ್ರಿ, ಸೂರ್ಯನ ಬೆಳಕು ಹೆಂಗದ ಸಂಜೆಗೆ. Wow, super super super. ಅಲ್ಲಿ ಸೂರ್ಯ ಅದಾನ ಕರೆ, ಅದ್ರ ಕ್ಯಾಮ್ರಾದಾಗ ಬರಲ್ರಿ, ಬರಲ್ಲ ಕ್ಯಾಮ್ರಾದಲ್ಲಿ. ಸೂಪರ್. ಶುಭ ಸಂಜೆ ಎಲ್ಲರಿಗೂ. ವಿಡಿಯೋ ಬರುತ್ತೆ ನೋಡ್ಕೊಂಡ್ ಬನ್ನಿ ಎಲ್ಲರೂ. ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು. ಹೆಂಗೆ ಹೆಂಗೆ ಇರ್ತೇವೆ ಹಂಗೆ ಹಂಗೆ ವಿಡಿಯೋ ಮಾಡ್ತೇವೆ. ಸ್ವಲ್ಪ ಹೊಟ್ಟೆಗೆ ಹಾಕೋರಿ, ಹುಡುಗರೊಳಗೆ ಜಾಸ್ತಿ ಆಗೋದಿಲ್ಲ. ನೋಡ್ರಿ ಹೆಂಗಿರ್ತೇವೆ ಹಂಗೆ ವಿಡಿಯೋ ಮಾಡ್ತೇವೆ, ಸ್ವಲ್ಪ ಸಪೋರ್ಟ್ ಮಾಡಿ.
One two three start. ಈ ಸಂಜೆ ಯಾಕಾಗಿದೆ ನೀನಿಲ್ಲದೆ, ಈ ಸಂಜೆ ಯಾಕಾಗಿದೆ, ಈ ಸಂತೆ ಸಾಕಾಗಿದೆ ನೀನಿಲ್ಲದೆ, ಈ ಸಂತೆ ಸಾಕಾಗಿದೆ. ಏಕಾಂತವೇ ಆಲಾಪವು, ಏಕಾಂಗಿಯ ಸಲ್ಲಾಪವು, ಈ ಮೌನ ಬಿಸಿಯಾಗಿದೆ, ಓ ಈ ಮೌನ ಬಿಸಿಯಾಗಿದೆ. ಈ ಸಂಜೆ ಯಾಕಾಗಿದೆ ನೀನಿಲ್ಲದೆ, ಈ ಸಂಜೆ ಯಾಕಾಗಿದೆ. ಈ ನೋವಿಗೆ ಕಿಡಿಸೋಕಿಸಿ ಮಜ ನೋಡುವೆ ತಾರಾಂಗಣ, ತಂಗಾಳಿಯ ಪಿಸು ಮಾತಿಗೆ ಯುಗವಾಗಿದೆ ನನ್ನ ಕ್ಷಣ. ನೆನಪೆಲ್ಲವೂ ಹೂವಾಗಿದೆ, ಮೈಯೆಲ್ಲವೂ ಮುಳ್ಳಾಗಿದೆ, ಈ ಜೀವ ಕಸಿಯಾಗಿದೆ, ಈ ಜೀವ ಕಸಿಯಾಗಿದೆ. ಈ ಸಂಜೆ ಯಾಕಾಗಿದೆ ನೀನಿಲ್ಲದೆ, ಈ ಸಂಜೆ ಯಾಕಾಗಿದೆ ನೀನಿಲ್ಲದೆ. ಆ ಚಂದಿರ ಈ ಕಣ್ಣಲ್ಲಿ ಕಸವಾಗಿದೆ, ಅದನೂದುವ ಉಸಿರಿಲ್ಲದೆ. ಬೆಳದಿಂಗಳು ಹಸು ನೀಗಿದೆ, ಆಕಾಶದಿ ಕಲೆಯಾಗಿದೆ, ಈ ಸಂಜೆಯ ಕೊಲೆಯಾಗಿದೆ, ಈ ಗಾಯ ಹಸಿಯಾಗಿದೆ, ಈ ಗಾಯ ಹಸಿಯಾಗಿದೆ. ಈ ಸಂಜೆ ಯಾಕಾಗಿದೆ ನೀನಿಲ್ಲದೆ, ಈ ಸಂಜೆ ಯಾಕಾಗಿದೆ. ಈ ಸಂತೆ ಸಾಕಾಗಿದೆ ನೀನಿಲ್ಲದೆ, ಈ ಸಂತೆ ಸಾಕಾಗಿದೆ.
ಧನ್ಯವಾದಗಳು. ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಎಲ್ಲರೂ. ಹೃದಯಪೂರ್ವಕ ಧನ್ಯವಾದಗಳು. ನನ್ನ ಹಾಡನ್ನು ಕೇಳಿದ್ದಕ್ಕೆ ತುಂಬ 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 ಧನ್ಯವಾದಗಳು. ಆದಷ್ಟು ವಿಡಿಯೋಗಳನ್ನು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು. ಮುಕ್ತಾಯ.